Valmiki ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ S T ಹಣ ವರ್ಗಾವಣೆಯನ್ನ ಖಂಡಿಸಿ ವಿಧಾನಸೌಧದ ಮುತ್ತಿಗೆಗೆ ಯತ್ನ ಆಗಿದೆ. ವಾಲ್ಮೀಕಿ ಸಂಘಟನೆಯಿಂದ ವಿಧಾನಸೌಧ ಮುತ್ತಿಗೆಗೆ ಯತ್ನ. ವಿಧಾನಸೌಧ ಗೇಟ್ ಬಳಿಯೇ ಪ್ರತಿಭಟನಾಕಾರರನ್ನ ಬಂಧನ ಮಾಡಲಾಗಿದೆ. ಯುವ ಘಟಕದ ರಾಜ್ಯಾಧ್ಯಕ್ಷ ಶಿವಮೂರ್ತಿ, ರಾಜ್ಯಾಧ್ಯಕ್ಷ ರಾಜಣ್ಣ ತುಳಸಿರಾಮ್ ನೇತೃತ್ವದಲ್ಲಿ ವಿಧಾನಸೌಧ ಮುತ್ತಿಗೆಗೆ ಯತ್ನ ಆಯಿತು. ವಾಲ್ಮೀಕಿ ಸಂಘಟನೆಯಿಂದ ವಿಧಾನಸೌಧ ಮುತ್ತಿಗೆಗೆ ಯತ್ನ ಆದ ಹಿನ್ನೆಲೆಯಲ್ಲಿ ವಿಧಾನಸೌಧ ಗೇಟ್ ಬಳಿಯೇ ಪ್ರತಿಭಟನಾಕಾರರನ್ನ ಬಂಧಿಸಲಾಗಿದೆ. ಯುವ ಘಟಕದ ರಾಜ್ಯಾಧ್ಯಕ್ಷ ಶಿವಮೂರ್ತಿ ಹಾಗೆ ರಾಜ್ಯಾಧ್ಯಕ್ಷ ರಾಜಣ್ಣ ತುಳಸಿರಾಮ್ ನೇತೃತ್ವದಲ್ಲಿ ವಿಧಾನಸೌಧ ಮುತ್ತಿಗೆಗೆ ಯತ್ನ ಆಯಿತು. ವಿಧಾನಸೌಧ ಗೇಟ್ ಬಳಿಯೇ ಹೀಗಾಗಿ ಪ್ರತಿಭಟನಾಕಾರರನ್ನ ಬಂಧನ ಮಾಡಲಾಗಿದೆ. ಪೊಲೀಸರು ವಶಕ್ಕೆ ಪಡೆದಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣದ ವಿರುದ್ಧ ಖಂಡಿಸಿ ಮುತ್ತಿಗೆಗೆ ಪ್ರಯತ್ನ ಪಟ್ಟರು. ಬೆಳ್ಳಂ ಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಯೋಜನಾಧಿಕಾರಿ ಬಲವಂತ ರಾಥೋಡ್ ಮನೆ ಮೇಲೆ ದಾಳಿ ನಡೆದಿದೆ. ದಾಳಿ ಮಾಡಲು ಹೋದ ಲೋಕಾಯುಕ್ತ ಅಧಿಕಾರಿಗಳಿಗೆ ಶಾಕ್ ಆಗಿದೆ. ಮನೆ ಲಾಕ್ ಮಾಡಿ ವಿಜಯಪುರಕ್ಕೆ ಹೋಗಿದ್ದಾರೆ ಬಲವಂತ ರಾಥೋಡ್. ಅಧಿಕಾರಿಯ ಭೇಟಿಗೆ ಕಾದು ಕುಳಿತಿದ್ದಾರೆ ಲೋಕಾಯುಕ್ತ ಟೀಮ್. ಈಗ ಬೆಳಗ್ಗೆ ಆರು ಗಂಟೆಯಿಂದಲೂ ಸಹ ಲೋಕಾಯುಕ್ತ ಅಧಿಕಾರಿಗಳು ಇದೇ ರೀತಿ ಕಾಯ್ತಾ ಕೂತಿದ್ದಾರೆ. ಲೋಕಾಯುಕ್ತ ಸಿಪಿಐ ಹನುಮಂತ ಸಣ್ಣಮನಿ ನೇತೃತ್ವದಲ್ಲಿ ದಾಳಿ ನಡೆಸಲಾಯಿತು. ಆದ್ರೆ ಮನೇಲೀಗ ಬಲವಂತ ರಾಥೋಡ್ ಇಲ್ಲ, ಹಾಗಾಗಿ ಅಲ್ಲೇ ಅಧಿಕಾರಿಗಳು ಕಾದು ಕೂತಿದ್ದಾರೆ.
ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕಾಯುಕ್ತರು ರೇಡ್ ಮಾಡಿರ್ತಕ್ಕಂಥದ್ದು. ಯಾದಗಿರಿ ಜಿಲ್ಲಾ ಪಂಚಾಯತ್ನಲ್ಲಿ ಯೋಜನಾ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಬಲವಂತ ರಾಠೋಡ್ ಅವರ ಒಂದು ಸರ್ಕಾರಿ ನಿವಾಸದ ಮೇಲೆ ಕೂಡ ಈಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿರ್ತಕ್ಕಂಥದ್ದು ನಮಗೆ ಆ ದೃಶ್ಯವನ್ನು ತೋರಿಸ್ತಾ ಹೋಗ್ತೀವಿ. ಯಾದಗಿರಿ ನಗರದ ಜಿಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಹಿಂಭಾಗದಲ್ಲಿರ್ತಕ್ಕಂತಹ ಬಲವಂತ ರಾಠೋಡ್ ಅವರ ಸರ್ಕಾರಿ ನಿವಾಸ ಆಗಿರ್ತಕ್ಕಂಥದ್ದು. ಅಂದ್ರೆ ಲೋಕಾಯುಕ್ತ ಸಿ ಪಿ I ಆಗಿರ್ತಕ್ಕಂಥ ಹನುಮಂತ ಸನ್ಮಾನಿ ಅವರ ಒಂದು ನೇತೃತ್ವದ ಒಂದು ತಂಡ ಕೂಡ ಈಗ ಆ ಬಲವಂತ ರಾಠೋಡ್ ಅವರ ಒಂದು ಸರ್ಕಾರಿ ನಿವಾಸದ ಮೇಲೆ ದಾಳಿ ಮಾಡಲು ಸಜ್ಜಾಗಿ ಇರ್ತಕ್ಕಂಥದ್ದು. ಆದ್ರೆ ಆ ಕಳೆದ ಎರಡು ಮೂರು ಗಂಟೆಯಿಂದ ಸಹ ಲೋಕಾಯುಕ್ತ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಹ ಇಲ್ಲಿ ಕಾದು ಕುಳಿತಿರ್ತಕ್ಕಂಥದ್ದು. ಯಾಕಂದ್ರೆ ಬಲವಂತ ರಾಠೋಡ್ ಅವರ ಸರ್ಕಾರಿ ನಿವಾಸ ಕೀ ಕೂಡ ಇಲ್ಲ. ಇದರಿಂದ ಕೂಡ ಈ ಮನೆಯಲ್ಲಿರ್ತಕ್ಕಂಥವ್ರು ಸಹ ಬೇರೆ ಕಡೆ ಹೋಗಿರೋದ್ರಿಂದ, ಮನೆಯವರು ಸಹ ಬರ್ತಾ ಇರೋದ್ರಿಂದ ಅಧಿಕಾರಿಗಳು ಸಹ ದಾಳಿ ಮಾಡುವ ನಿಟ್ಟಿನಲ್ಲಿ ಎಲ್ಲಾ ಮಾಹಿತಿಯನ್ನು ಕಲೆ ಹಾಕುವ ನಿಟ್ಟಿನಲ್ಲಿ ಸಹ ಈಗ ಎಲ್ಲ ಸಜ್ಜಾಗಿರ್ತಕ್ಕಂಥದ್ದು. ಬಲವಂತ ರಾಠೋಡ್ ಅವರು ಯಾದಗಿರಿ ಜಿಲ್ಲಾ ಪಂಚಾಯತ್ನಲ್ಲಿ ಏನು ಯೋಜನೆ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸಿದ್ರು. ಇವರ ಮೇಲೆ ಆದಾಯ ಮೀರಿ ಆಸ್ತಿ ಗಳಿಕೆ ಒಂದು ಆರೋಪ ಕೂಡ ಇರ್ತಕ್ಕಂಥದ್ದು. ಆ ಒಂದು ದೂರನ್ನು ಸಹ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರ ನೀಡಲಾಗಿತ್ತು. ಈ ಒಂದು ದೂರಿನ ಆಧಾರದ ಮೇಲೆ ಅಧಿಕಾರಿಗಳು ಸಹ ಬೆಳಗ್ಗೆಯಿಂದ ಸಹ ಕಾದು ಕುಳಿತಿದ್ದಾರೆ. ಆದರೆ ಇಲ್ಲಿವರೆಗೂ ಸಹ ಅಂದ್ರೆ ಆ ಮನೆಯವರು ಬಲವಂತ ರಾಠೋಡ್ ಅವರ ಮನೆಯವರು ಕೀ ಯಾರ ಹತ್ರ ಇದೆ ಅವರು ಬಂದು ಬರದೇ ಇರೋದ್ರಿಂದ ಈಗ ಲೋಕಾಯುಕ್ತ ಅಧಿಕಾರಿಗಳು ಸಹ ಸಾಕಷ್ಟು ಅಂದ್ರೆ ಈಗ ಮಾಹಿತಿಯನ್ನು ಕಲೆ ಹಾಕುವ ನಿಟ್ಟಿನಲ್ಲಿ ಕೂಡ ಸಜ್ಜಾಗಿರ್ತಕ್ಕಂಥದ್ದು. ಬಲವಂತ ರಾಠೋಡ್ ಅವರ ಅಂದ್ರೆ ಸ್ವಂತ ನಿವಾಸ ಆಗಿರ್ತಕ್ಕಂಥ ವಿಜಯಪುರದ ನಿವಾಸದ ಮೇಲೆ ಸಹ ಲೋಕಾಯುಕ್ತ ಅಧಿಕಾರಿಗಳು ಈಗ ದಾಳಿ ಮಾಡಿರ್ತಕ್ಕಂಥದ್ದು. ಅಲ್ಲಿ ಸಹ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಸಹ ವಿಜಯಪುರ ಮಾಡ್ತಾ ಇದ್ರೆ, ಇಲ್ಲಿ ಯಾದಗಿರಿಯ ಸರ್ಕಾರಿ ನಿವಾಸದಲ್ಲಿ ಸಹ ಆ ಅಂದ್ರೆ ಅವರ ಮೇಲೆ ಇರ್ತಕ್ಕಂಥ ದೂರಿನ ಅನ್ವಯ ಯಾವೆಲ್ಲ ದಾಖಲಾತಿಗಳು ಅವೆಲ್ಲವನ್ನು ಕೂಡ ಕಲೆ ಹಾಕ್ತಕ್ಕಂಥ ಕೆಲಸವನ್ನು ಸಹ ಯಾದಗಿರಿ ಲೋಕಾಯುಕ್ತ ಸಿ ಪಿ ಆಗಿರ್ತಕ್ಕಂತಹ ಹನುಮಂತ ಸನ್ಮಾನಿ ಅವರ ಒಂದು ನೇತೃತ್ವ ತಂಡ ಸಹ ಈಗ ರೆಡಿಯಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿವರೆಗೂ ಸಹ ಅಂದ್ರೆ ಕಳೆದ ಮೂರ್ನಾಲ್ಕು ಗಂಟೆಯ ಸಹ ಲೋಕಾಯುಕ್ತ ಅಧಿಕಾರಿಗಳು ಕಾದು ಕುಳಿತರು ಸಹ ಇಲ್ಲಿವರೆಗೂ ಆ ಬಲವಂತ ರಾಠೋಡ್ ಸರ್ಕಾರಿ ನಿವಾಸದ ಕೀ ಕೂಡ ಸಿಕ್ಕಿಲ್ಲ. ಜೊತೆಗೆ ಇಲ್ಲಿರ್ತಕ್ಕಂಥವ್ರು ಸಹ ಬರ್ತಾ ಇದ್ದೀವಿ ಅನ್ನೋ ಒಂದು ಮಾಹಿತಿ ಕೊಟ್ಟಿರೋದ್ರಿಂದ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಯ ಒಂದು ಭೇಟಿಯಾಡೋದಕ್ಕೆ ಸಜ್ಜಾಗಿರ್ತಕ್ಕಂಥದ್ದು. ಕ್ಯಾಮರಾಮ್ಯಾನ್ ರವಿ ಜೊತೆ ಪರಶುರಾಮ ರೇಷನ್ suvarna news, ಯಾದಗಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.